ಮಿತ್ರರೇ, ಏನು ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಂಘಟನೆ ಮತ್ತು ಇತರೆ ಸಂಘಟನೆಗಳ ಮುಖಂಡರ ನೇತೃತ್ವದಲ್ಲಿ 15ನೇ ದಿನದ ಒಂದು ಹೋರಾಟ ಮುದಿಗೆರೆ ಗ್ರಾಮ ಪಂಚಾಯಿತಿಯ ವಿಚಾರದಲ್ಲಿ ಏನು ಎನ್ ಗಡ್ಡೂರು ಗ್ರಾಮದಲ್ಲಿ ನಡೀತಕ್ಕಂಥ ಒಂದು ಗ್ರಾಮ ಪಂಚಾಯಿತಿಯನ್ನು ಸರ್ಕಾರದ ಆದೇಶದ ಪ್ರತಿಗಳಂತೆ ನಮ್ಮ ಮುದಿಗೆರೆ ಗ್ರಾಮಕ್ಕೆ ಬದಲಾಯಿಸಬೇಕು ಅಂತೇಳಿ ಏನು ಹೋರಾಟ ಮಾಡ್ತಾ ಬರ್ತಾ ಇದ್ದೀವಿ. ಈ ಹೋರಾಟದ ಹಿನ್ನೆಲೆ ಮಾನ್ಯ ಜಿಲ್ಲಾಧಿಕಾರಿಗಳು ಏನು ಗ್ರಾಮ ಸಭೆಯನ್ನು, ವಿಶೇಷ ಗ್ರಾಮ ಸಭೆ ಕರೆದು ಆ ಸಭೆಯಲ್ಲಿ ಜನರ ತೀರ್ಮಾನವನ್ನು ಮತ್ತು ಜನರ ಒಂದು ಮತಗಳನ್ನು ಗಳಿಸ್ತಕ್ಕಂಥ ಒಂದು ಏನು ಒಂದು ಸೂಚನೆ ಕೊಟ್ಟಿದ್ದರು. ಆ ಸೂಚನೆ ಪ್ರಕಾರ ತಾಲೂಕು ಕಾರ್ಯನಿರ್ವಹಣಾಧಿಕಾರಿಗಳು ಏನು 21/3/2025ರಂದು ವಿಶೇಷ ಗ್ರಾಮ ಸಭೆಯನ್ನು ಕರೆದು ಆ ಗ್ರಾಮ ಸಭೆಯಲ್ಲಿ ನಮ್ಮ ಮುದಿಗೆರೆ ಗ್ರಾಮಸ್ಥರನ್ನು ಅವಮಾನಪಡಿಸಿರ್ತಕ್ಕಂಥದ್ದು ಒಂದೇ ವಿಚಾರ ಬಿಟ್ಟರೆ ಬೇರೆ ಇನ್ನೇನೂ ಅಲ್ಲ ಅಂತೇಳಿ ಕೂಡ ಈ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಮನವರಿಕೆ ಮಾಡಿಕೊಡ್ತಾ ಇದ್ದೀವಿ. ಮನವಿ ಅಲ್ಲ, ಮನವರಿಕೆ. ಯಾಕೆ ಅಂತಂದರೆ ಸರ್ಕಾರದ ಆದೇಶದ ಪ್ರತಿಗಳನ್ನು, ಸರ್ಕಾರದ ಆದೇಶದಲ್ಲಿರ್ತಕ್ಕಂಥ ಒಂದು ಮುದಿಗೆರೆ ಗ್ರಾಮ ಪಂಚಾಯಿತಿಯನ್ನು ನಮ್ಮ ಮುದಿಗೆರೆ ಕೊಡಿ ಅಂತ ಕೇಳುವಂಥ ಒಂದು ಸಂದರ್ಭದಲ್ಲಿ ಈ ಗ್ರಾಮ ಸಭೆ ಮುಖಾಂತರ ಆಯ್ಕೆ ಮಾಡುವಂಥ ಒಂದು ಸುಸಂದರ್ಭ ನಮಗೆ ಎದುರಾಯ್ತಲ್ಲ ಅಂತೇಳಿ ಒಂದು ನೋವಿದೆ, ಒಂದು ನೋವಿದೆ. ಯಾಕೆ ನಮ್ಮ ಗ್ರಾಮ ಪಂಚಾಯಿತಿಯನ್ನು ನಾವು ಕೇಳಬಾರ್ದಾ? ನಮ್ಮ ಗ್ರಾಮ ಪಂಚಾಯಿತಿಗಾಗಿ ನಮ್ಮೂರ ಗ್ರಾಮ ಪಂಚಾಯಿತಿಯನ್ನು ನಮಗೆ ಕೊಡಿ ಅನ್ನೋ ಒಂದು ಹೋರಾಟ ಮಾಡಬಾರ್ದಾ? ಜನರಿಂದನೇ ಯಾಕೆ ಆಯ್ಕೆ ಆಗಬೇಕು? ಸರ್ಕಾರದ ಆದೇಶದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಜನರು ಯಾಕೆ ಆಯ್ಕೆ ಮಾಡಬೇಕು ಅಂತೇಳಿ ಕೂಡ ಈ ಸಂದರ್ಭದಲ್ಲಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಮತ್ತು ತಾಲೂಕು ಆಡಳಿತವನ್ನು ನಾವು ಪ್ರಶ್ನೆ ಮಾಡ್ತೀವಿ. ಸರ್ಕಾರದ ಆದೇಶದಂತೆ ತಾವು ವಿಶೇಷ ಗ್ರಾಮ ಸಭೆ ಕರೆದ್ರಿ, ಆ ಗ್ರಾಮ ಸಭೆಗೆ ತಾವು ಏನು ಕರಪತ್ರವನ್ನು ತಯಾರಿ ಮಾಡಿದ್ರಿ. ಕರಪತ್ರ ಬಿಟ್ಟವರು ಅದಕ್ಕೆ ಸಂಬಂಧಪಡ್ತಕ್ಕಂಥ ಕರಪತ್ರದಲ್ಲಿ ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಏನು ಮಾನ್ಯ ತಾಲೂಕಾ ದಂಡಾಧಿಕಾರಿಗಳು ಸ್ಥಳಕ್ಕೆ ಬರಬೇಕು ಅಂತೇಳಿ ಇದು ಮಾಡಿದ್ದಾರೆ. ಸಮೃದ್ಧಿ ಮಂಜುನಾಥ್ ಸರ್ ಅವರು ಸ್ಥಳಕ್ಕೆ ಬರಬೇಕು ಅಂದಿದ್ದಾರೆ. MP ಆಗಿರ್ತಕ್ಕಂಥವರು ಮಲ್ಲೇಶ್ ಬಾಬುರವರು ಸ್ಥಳಕ್ಕೆ ಬರಬೇಕು ಅಂತೇಳಿ ಹೇಳಿದ್ದಾರೆ. ಮತ್ತು ಏನು ಅಧ್ಯಕ್ಷರು, ಮತ್ತು ಆ ಸಹಾಯಕ ನಿರ್ದೇಶಕರು ಇವರು ರವಿಚಂದ್ರ, ಇತರೆ ಶಿವಕುಮಾರ್ ಸರ್ ಅವರು, ಇತರೆ ಇತರೆ ಎಲ್ಲರನ್ನೂ ಕರಿಬೇಕು ಅಂತೇಳಿ ಒಂದು ಪತ್ರದಲ್ಲಿ ತೋರಿಸಿದಿರಿ. ಹಾಗಾದರೆ ತಾವು ಗ್ರಾಮ ಸಭೆ ನಡೆಸ್ತಕ್ಕಂಥವ್ರು ಎಷ್ಟು ಜನ ಅಧಿಕಾರಿಗಳ ಸ್ಥಳಕ್ಕೆ ಬಂದರು? ತಾಲೂಕು ದಂಡಾಧಿಕಾರಿಗಳೇ ಬರಲಿಲ್ಲ. ಕೇವಲ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ಅಲ್ಲಿ ಸಂಬಂಧಪಡ್ತಕ್ಕಂಥ ಅಧ್ಯಕ್ಷರು ಮತ್ತು PDO ಬಿಟ್ಟರೆ ಇನ್ಯಾರೂ ಇಲ್ಲದೆ ಅದೇನು ವಿಶೇಷ ಗ್ರಾಮ ಸಭೆ? ಹಂಗಾದ್ರೆ ನೀವುಗಳು ನಾವು ಅಸ್ಪೃಶ್ಯರು ಅಂತೇಳಿ ನಮ್ಮ ಮೇಲೆ ಎತ್ತು ಕಟ್ಟಿ ನಡೆಸಿದಂಥ ಒಂದು ಗ್ರಾಮ ಸಭೆ ಅಂತೇಳಿ ನಾವು ಅದನ್ನು ಖಂಡಿಸ್ತಾ ಇದ್ದೀವಿ. ಯಾಕೆ ಅಂತಂದರೆ ಇವತ್ತು ಆ ಒಂದು ಗ್ರಾಮಗಳಲ್ಲಿ ಆ ವಾಟರ್ ಮ್ಯಾನ್ಗಳಾಗಿರ್ತಕ್ಕಂಥ ಜಲಗಾರರಾಗಿರ್ತಕ್ಕಂಥವ್ರ ಕೈಯಲ್ಲಿ ಕರಪತ್ರವನ್ನು ಕೊಟ್ಟು ಜಲಗಾರರ ಮುಖಾಂತರ ಏನೋ ಊರೆಲ್ಲ ಡಂಗೋರ ಮಾಡಿಸಿಲ್ಲ, ಅವ್ರಿಗೆ ಯಾರ್ಯಾರು ಬೇಕೋ ಅವರನ್ನು ಮುಟ್ಟಿ ಅವ್ರಿಗೆ ಕರಪತ್ರ ಕೊಡೋದು. ಎನ್ ಗಡ್ಡೂರು ಗ್ರಾಮದಲ್ಲಿನೇ ಒಂದು ಗ್ರಾಮ ಪಂಚಾಯತಿ ಉಳಿಬೇಕು. ಅಲ್ಲಿ ಮುದಿಗೆರೆಗೆ ಹೋದರೆ ಅಲ್ಲಿ ಎಲ್ಲ ಕುಡಿಯೋರು ಇರೋದು, ಅಲ್ಲೆಲ್ಲ ಒಲೆಯರಿರೋದು ಅಂತೇಳಿರ್ತಕ್ಕಂಥದ್ದು ಇದು ಅಸ್ಪೃಶ್ಯತೆ ಅಲ್ವಾ? ಅಸ್ಪೃಶ್ಯತೆಯನ್ನು ಒಂದು ಎತ್ತಿ ತೋರಿಸ್ತಕ್ಕಂಥ ಮಾತುಗಳು ನಮ್ಮಲ್ಲಿ ಆಡಿಯೋ ರೆಕಾರ್ಡ್ಸ್ ಇದೆ ಅಂತೇಳಿ ಮೊನ್ನೆನೇ ನಾನು ಮನೆ ತಾಲೂಕಾ ದಂಡಾಧಿಕಾರಿಗಳಿಗೆ ಹೇಳಿದ್ದೀನಿ. ಅದ್ರ ಜೊತೆಗೆ ಅಲ್ಲಿ ಏನು ಹೆಚ್ಚಿನ ಒಂದು ಅಲ್ಪಸಂಖ್ಯಾತರು ಇರ್ತಕ್ಕಂಥ ಒಂದು ಏರಿಯಾಗಳಿಗೋಗಿ ನಾಳೆ ಅಕ್ಕಿ ಹಾಕ್ತೀವಿ ನಿಮಗೆ, ನಾಳೆ ನಿಮಗೆ ಸೊಸೈಟಿ ಬಂದು ಎನ್ ಗಡ್ಡೂರು ಗ್ರಾಮದಲ್ಲೇ ಇರೋದ್ರಿಂದ ಎನ್ ಗಡ್ಡೂರು ಗ್ರಾಮದಲ್ಲಿ ನೀವು ಬನ್ನಿ, ಜನ ಎಲ್ಲನೂ ಅಕ್ಕಿ ಕೊಡ್ತೀವಿ, 10 kg ಅಕ್ಕಿ ಬಂದಿದೆ, ಅಕ್ಕಿ ಕೊಡ್ತೀವಿ ಅಂತೇಳಿ ಹೇಳಿದ್ದಾರೆ. ಅದ್ರ ಜೊತೆಗೆ ಏನು ಆಮಿಷ, ದುಡ್ಡಿನ ಆಮಿಷ ತೋರಿಸಿದ್ದಾರೆ. ಅದ್ರ ಜೊತೆಗೆ ಮನೆ ಕೊಡ್ತೀವಿ, ಈ ಸಾರಿ ನೀವು ಯಾರ್ಯಾರೋ ಈ ಮೀಟಿಂಗ್ ಬರ್ತೀರೋ ಮನೆನೂ ಅಲಾಟ್ ಮಾಡ್ತೀವಿ ಅಂತೇಳಿ ಹೇಳಿದ್ದಾರೆ. ಇದು ಯಾವ ನ್ಯಾಯ? ನಮಗೆ ಬೇಕಾಗಿರೋದು ಗ್ರಾಮ ಪಂಚಾಯತಿಯನ್ನು ಬದಲಾಯಿಸಲಿಕ್ಕೆ ಬೇಕಾ ಬೇಡವಾ ಅನ್ನೋದನ್ನ ಮಾತ್ರ ಅಲ್ಲಿ ಇದಿಟ್ಕೊಂಡು ನಾವು ಸಭೆ ಮಾಡಬೇಕಾಗಿತ್ತು. ಆದರೆ ಜಲಗಾರರು ಈ ರೀತಿ ಎಲ್ಲ ಮಾಡಿರೋದ್ರಿಂದ ಆ ಯಾವ ಜಲಗಾರರು ಅಲ್ಲಿ ಏನು ಈ ಮಾತುಗಳನ್ನು ಆಡಿದಾರೋ ಅವ್ರ ಮೇಲೆ ಶೋಕಾಸ್ ನೋಟಿಸ್ ಕೊಡಬೇಕು ಕೂಡಲೇ. ಮಾನ್ಯ ಜಿಲ್ಲಾಧಿಕಾರಿಗಳ ಕಡೆಯಿಂದ ಆಗಿರ್ಬೋದು, CEO ಕಡೆಯಿಂದ ಆಗಿರ್ಬೋದು, ಕಾರ್ಯನಿರ್ವಹಣಾಧಿಕಾರಿಗಳ ಕಡೆಯಿಂದ ಆಗಿರ್ಬೋದು, ಶೋಕಾಸ್ ನೋಟಿಸ್ ಕೊಡಬೇಕು. ಯಾಕೆ ಅಂತಂದರೆ ಪಾಂಪ್ಲೆಟನ್ನು ಹಂಚುತ್ತಾ ಅವರೇನೇ ಈ ವಿಚಾರಗಳನ್ನು ಮಂಡನೆ ಮಾಡಿರೋದ್ರಿಂದ ಅವ್ರ ಮೇಲೆ ಶಿಸ್ತು ಕ್ರಮ ಜರುಗಬೇಕು ಫಸ್ಟು. ಯಾಕೆ ಅಂತಂದರೆ ಇವತ್ತು ಆ ಶಿಸ್ತಿನ ಕ್ರಮ ಜರುಗಿಸಲಿಲ್ಲ ಅಂತಂದರೆ ನೇರವಾಗಿ ನೀವೇನೇ ಈ ಒಂದು ಅಸ್ಪೃಶ್ಯತೆಯನ್ನು ಎತ್ತು ತೋರಿಸ್ತಕ್ಕಂಥ ಒಂದು ಮುಖ್ಯ ರೂವಾರಿಗಳು ನೀವು ಆಗಿರ್ತೀರಿ ಅಂತ ಕೂಡ ಈ ಒಂದು ಮಾಧ್ಯಮ ಮಿತ್ರರ ಮುಖಾಂತರ ನಾವು ಸಂದೇಶವನ್ನು ಕೊಡ್ತಾ ಇದ್ದೀವಿ. ಹಂಗಾಗಿ ಕೂಡಲೇ ಈ ಎಲ್ಲ ಒಂದು ಕಾರಣಗಳಿಗೂ ಮುಖ್ಯ ತಾಲೂಕು ಆಡಳಿತ ಆಗಿರೋದ್ರಿಂದ ತಾಲೂಕು ಆಡಳಿತ ಮುತುವರ್ಜಿಯಿಂದ ಕೂಡಲೇ ನಮ್ಮ ಗ್ರಾಮ ಪಂಚಾಯಿತಿಯನ್ನು ನಮ್ಮ ಬದಲಾಯಿಸ್ಕೊಡಿ. ಬದಲಾಯಿಸ್ಕೊಡ್ಲಿಕ್ಕೆ ಆಗಲಿಲ್ಲ ಅಂತಂದರೆ ನಮ್ಮಿಂದ ಬದಲಾಯಿಸೋಕ್ಕಾಗಲಿಲ್ಲ, ನಾವು ಅಸಮರ್ಥರು ಅಂತೇಳಿ ಈ ಒಂದು ಸಭೆ ಮುಂದ್ಗಡೆ ಬಂದೇಳಿ ನಮ್ಮ ಗ್ರಾಮ ಪಂಚಾಯತಿಯನ್ನು ನಾವು ಬದಲಾಯಿಸ್ಕೊಳ್ಳೋದಕ್ಕೆ ನಾವು ಪ್ರಯತ್ನಗಳು ಪಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.